ಮಹಿಳಾ ವಿಭಾಗಡು ಬಂಟೆರ್ನ ಒಂಜಿ ಸಂಸ್ಕೃತಿನ ಒರಿಪುಣ, ಬಂಟೆರ್ನ ಒಂಜಿ ಸಾಧನೆನ ಪರಿಚಯ ಮಲ್ಪುನಂಚಿನ ನಿಟ್ಟುಡು ಮಹಿಳಾ ಬಂಟ್ ಸಂಘ ಮಲ್ಲ ಕಾರ್ಯಕ್ರಮನು ಪಾಡೊಂದುಂಡು. ಈ ಒಂಜಿ ಕಾರ್ಯಕ್ರಮಗೂ ಇಡೀ ಬಂಟ ಸಮಾಜ ಮಾತೆರ್ಲ ಒಟ್ಟುಗು ಸೇರ್ದು ಈ ಪೊಂಜೊನಗ್ಲು ಮಲ್ಪುನಂಚಿನ ಈ ಕಾರ್ಯಕ್ರಮನು ಅತ್ಯಂತ ಯಶಸ್ವಿಯಾದ ಮಲ್ತದು.
ಕಾರ್ಯಕ್ರಮಕ್ಕೆ ನಮ್ಮ ಬಂಟ ಬಾಂಧವರೆಲ್ಲರೂ ಸೇರಿ ಮಾರ್ಚಿ ಹನ್ನೊಂದು ಬಂಟರ ಭವನ ಪುತ್ತೂರು ಎಲ್ಲರೂ ಬಂದು ಸಹಕರಿಸಬೇಕಾಗಿ ನಾನು ಕೇಳಿಕೊಳ್ಳುತ್ತೇನೆ.
ಮಲ್ಪುನ ಪ್ರಾರ್ಥನೆ ಮಹಿಳಾ ವಿಭಾಗ ಬಂಟರ ಸಂಘ ಮಹಾಲಿಂಗೇಶ್ವರ ಮಾತ ಪರಿಹಾರ ಮಲ್ತದೆ. ಮಾತ ಮಹಿಳೆಯರನ್ನ ಐಕ ಪ್ರೋತ್ಸಾಹ ದಿಕ್ಕದು ನನ್ನ ದುಂಬುಲ ಆ ಮಲ್ಪಿಂಚಿತ್ತಿ ಕಾರ್ಯಕ್ರಮ ಸಂಪೂರ್ಣ ಯಶಸ್ಸು. ಪ್ರತಿ ವರ್ಷ ಎಡ್ಡೆ ರೀತಿಯ ಶುಕ್ಲ ಪಕ್ಷ ಪಂದೆ ಅಭಿವೃದ್ಧಿ ಅನ್ಗೋಪೆ ಅವೇ ರೀತಿ ಆತ ಮಲ್ಪನ ಪ್ರತಿ ಒಂಜಿ ಕಾರ್ಯಗಳನ್ನು ನಿಖಲ್ ನಮ್ಮೊಂದು ಬರ್ಪಿಂಚಿತ್ತಿ ಕುಲ ದೇವರು ನಿಖಲ್ನ ದೈವ ದೇವರನ ಅನುಗ್ರಹ ಸಪರಿವಾರ ಸಮೇತ ಮಹಾಲಿಂಗೇಶ್ವರನ ಅನುಗ್ರಹ ಸಿಕ್ಕದೆ ಆ ಕಾರ್ಯಕ್ರಮ ಸಂಪೂರ್ಣ ಯಶಸ್ಸಾಪಲಕ್ಕೆ ಅನುಗ್ರಹಿಸಾದ ಮಾತರೆಲ್ಲ ಕಾಪಾಡೋದು ಬರ್ತೀನಿ ಸಾಪುದ ಪ್ರೀತಿ ಮಹಾಲಿಂಗೇಶ್ವರ ಸೇರಡು. ಎತ್ತರ ಬಾರ್ದೆ ಅಭಿವೃದ್ಧಿ.
ಬಂಟರ ಯಾನೆ ನಾಡವರ ಮಾತೃ ಸಂಘ, ಅಂಚನೆ ಪುತ್ತೂರು ತಾಲೂಕು ಬಂಟ್ ಸಂಘ, ಅಂಚನೆ ಮಹಿಳಾ ಬಂಟ್ ಸಂಘ, ಯುವ ಬಂಟರ ಸಂಘ, ವಿದ್ಯಾರ್ಥಿ ಬಂಟರ ಸಂಘದ ಜಂಟಿ ಆಶ್ರಯಡು ಇನಿ ಬಾರಿ ಮುಖ್ಯವಾದ ಪುತ್ತೂರು ತಾಲೂಕು ಮಹಿಳಾ ಬಂಟ್ ಸಂಘ ಈ ಪುತ್ತೂರು ತಾಲೂಕುಡು ಅನೇಕ ಕಾರ್ಯಕ್ರಮ ಇತ್ಯಾದಿ ಪಾಡೊಂದು ಬತ್ತದು. ಆ ಮಹಿಳಾ ವಿಭಾಗಡು ಬಂಟೆರ್ನ ಒಂಜಿ ಸಂಸ್ಕೃತಿನ ಒರಿಪುಣ, ಬಂಟೆರ್ನ ಒಂಜಿ ಸಾಧನೆನ ಪರಿಚಯ ಮಲ್ಪುನಂಚಿನ ನಿಟ್ಟುಡು ಮಹಿಳಾ ಬಂಟ್ ಸಂಘ ಮಲ್ಲ ಕಾರ್ಯಕ್ರಮನು ಪಾಡೊಂದುಂಡು. ಉಂದೇ ಬರ್ಪುಣ ಮಾರ್ಚಿ ಪತ್ತೊಂಜನೇ ತಾರೀಕಿಗೆ ಮಹಿಳಾ ದಿನಾಚರಣೆ ಪನ್ಪುನ ನಿಟ್ಟುಡು ಮಹಿಳಾ ಸಾಧಕಿಯರೇನು ಸನ್ಮಾನ ಮಲ್ಪುಣ, ಅಂಚನೆ ಮಹಿಳೆಯರೇನ ಒಂಜಿ ಸಾಧನೆಯನ್ನು ಇಡೀ ಸಮಾಜಕ್ಕೂ ಪರಿಚಯ ಮಲ್ಪುನೊಟ್ಟಿಗೆ ಅನೇಕ ವಿಧದ ಕಾರ್ಯಕ್ರಮನು ಪತ್ತೊಂಜನೇ ತಾರೀಕಿಗೆ ಮಾರ್ಚಿಡು ಪುತ್ತೂರು ಬಂಟರ ಸಂಘಡು ಏರ್ಪಾಡು ಮಲ್ತದಂಡು. ಅಂಚನೆ ಮಲ್ಲ ಮಲ್ಲ ಅತಿಥಿಲೇನ ಮಾತ ಲೆತ್ತದು ಬಂಟ ಮಹಿಳೆಯರು ಒಂಜಿ ಒಗ್ಗಟ್ಟಾದ ಒಂಜಿ ಪೊರ್ಲುದ ಕಾರ್ಯಕ್ರಮವನ್ನು ಜೋಡಣೆ ಮಲ್ತದೇರು. ಈ ಒಂಜಿ ಕಾರ್ಯಕ್ರಮಗೂ ಇಡೀ ಬಂಟ ಸಮಾಜ ಮಾತೆರ್ಲ ಒಟ್ಟುಗು ಸೇರ್ದು ಈ ಪೊಂಜೊನಗ್ಲು ಮಲ್ಪುನಂಚಿನ ಈ ಕಾರ್ಯಕ್ರಮನು ಅತ್ಯಂತ ಯಶಸ್ವಿಯಾದ ಮಲ್ತದು. ಇತಾದ ಗೀತಾ ಮೋಹನ್ ರೈಕ್ಲು ಅಧ್ಯಕ್ಷರಾದ, ಕುಸುಮಕ್ಕ ಕಾರ್ಯದರ್ಶಿಯಾದ, ಅರುಣಕ್ಕ ಐನ ಒಂಜಿ ಕೋಶಾಧಿಕಾರಿಯಾದ ಒಂಜಿ ಎಡ್ಡೆ ಮಹಿಳಾ ತಂಡ ಬಾರಿ ಪೊರ್ಲುದ ಪ್ರತಿ ತಿಂಗೊಳ್ಳ ಎಡ್ಡೆಡ್ಡೆ ಕಾರ್ಯಕ್ರಮನು ಪಾಡೊಂದು ಬರ್ಪುನವು ನಮ್ಮ ಬಂಟ ಸಮಾಜಗೊಂಜಿ ಎಡ್ಡೆ ಮರ್ಯಾದಿದ ಕೆಲಸ ಅಂದ ಆತಂಡು. ಆ ನಿಟ್ಟಿಡು ಮಹಿಳೆಯರ ಮಲ್ಪುನಂಚಿನ ಈ ಕಾರ್ಯಕ್ರಮಗಳ ಪರಿಪೂರ್ಣವಾದ ಇಡೀ ಸಮಾಜ ಮಾತೆರ್ಲ ಮಲ್ಲ ಮಟ್ಟದ ಆನಿ ಮಾರ್ಚ್ ಪತ್ತೊಂದನೇ ತಾರೀಕಿಗೆ ಆ ಬಂಟರ ಭವನಡು ಫುಲ್ ಮಾತೆರ್ಲ ಬರಡು ಪನ್ಪುನ ವಿನಂತಿ. ಐಟ್ ಪೊಂಜೊನಗ್ಲು ಮಾತ್ರ ಅತ್ ಆಂಜೊನಗ್ಲು ಯುವಕೇರ್ನಗ್ಲು ಜೋಕ್ಲು ಮಾತೆರ್ಲ ಬತ್ತದು ಆ ಪೊಂಜೊನಗ್ಲು ಮಲ್ಪುನ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆವಡು ಪನ್ಪುನ ನಿಟ್ಟದ ವಿನಂತಿನ ತಾಲೂಕು ಬಂಟರ ಸಂಘದ ಅಧ್ಯಕ್ಷನ ನಿಲೆಟ್ ಯಾನು ವಿನಂತಿ ಮಲ್ತೊಂದುಳ್ಳೆ. ಮಾತೆರ್ಲ ಬಲೆ ಈ ಕಾರ್ಯಕ್ರಮವನ್ನು ಪೊರ್ಲು ಮಲ್ಪುಕ ಇಂಚ ಅಗ್ಲಿಗೆ ಸ್ಫೂರ್ತಿ ಕೊರ್ನ ನನ್ನ ದುಂಬುದ ದಿನಲ ಇತ್ತಾದ ಪೊಂಜೊನಗ್ಲು ಬಾರಿ ಎಡ್ಡೆಡ್ಡೆ ಕಾರ್ಯಕ್ರಮವನ್ನು ಪಾಡೊಂದು ಇತ್ತಲೆಕ್ಕನೆ ನಾನಾದ ಎಡ್ಡೆ ಕಾರ್ಯಕ್ರಮ ಮಲ್ಪಾಡು. ನಮ್ಮ ದುಂಬುದ ಅಧ್ಯಕ್ಷ ನಮ್ಮ ಮಲ್ಲಿಕಕ್ಕ ಸ್ಥಾಪಕ ಅಧ್ಯಕ್ಷರು, ಇತ್ತ ಗೌರವ ಅಧ್ಯಕ್ಷರು ಆರ್ನ ಕಾಲೊಡ್ದೆ ಒಂಜಿ ಮಹಿಳೆಯರ್ನಗ್ಲು ಪ್ರತಿ ವರ್ಷಲ ಪುತ್ತೂರ್ದ ಬಂಟ ಮಹಿಳೆಯರಂದು ಪಂಡ ಇಡೀ ಅವಿಭಜಿತ ದಕ್ಷಿಣ ಕನ್ನಡ ಉಡುಪಿ ಕಾಸರಗೋಡು ಜಿಲ್ಲೆಡೆ ಮಲ್ಲ ಪುದರ್ ಪಡೆತಿರ್. ದಯ ಪಂಡ ಪುತ್ತೂರ್ದ ಪೊಂಜನಗ್ಲು ಪಂಡ ಬಾರಿ ಎಡ್ಡೆ ಸಂಘಟನೆ ಮಲ್ಪುನಗ್ಲು, ಕಾರ್ಯಕ್ರಮ ಕೊರ್ಪುನಗ್ಲು, ಒಗ್ಗಟ್ಟನ್ನು ಮೇಂಟೈನ್ ಮಲ್ಪುನಗ್ಲು ಮನ್ಪುನ ಒಂಜಿ ವಿಚಾರಡು ಇತ್ತದ ಆ ಒಂಜಿ ಟೀಮ್ಲ ಅವೇ ರೀತಿಯ ಕೆಲಸ ಮಲ್ತೊಂದುಲ್ಲೆರ್. ಇನಿ ಆಮಂತ್ರಣ ಪತ್ರಿಕೆಗಳ ಮಸ್ತ್ ಜನ ಆ ಬಿಡುಗಡೆಗೆ ಬತ್ತದು ಸಹಕಾರ ಮಲ್ತದು ಆ ಒಂಜಿ ಸಪೋರ್ಟ್ನು ಕೊರೊಂದು ಇಪ್ಪುನವಲ್ಲ ನೆಕ್ಕೊಂಜಿ ಖುಷಿ ಕೊರೊಂದುಂಡು. ಒಟ್ಟು ಪತ್ತೊಂಜನೇ ತಾರೀಕದ ಕಾರ್ಯಕ್ರಮಗೂ ಮಾತೆರೆಲ್ಲ ಕುಡವರಯಾನ ಬರಿಯರ ವಿನಂತಿ ಮಲ್ತೊಂದುಲ್ಲೆ.
ಬಂಟರ ಯಾನೆ ನಾಡವರ ಮಾತೃ ಸಂಘ ರಿಜಿಸ್ಟರ್ಡ್ ಮಂಗಳೂರು ಪುತ್ತೂರು ತಾಲೂಕು ಸಮಿತಿ, ಬಂಟರ ಸಂಘ ಪುತ್ತೂರು ತಾಲೂಕು ಇದರ ಮಾರ್ಗದರ್ಶನದೊಂದಿಗೆ ಮಹಿಳಾ ಬಂಟರ ವಿಭಾಗ ಬಂಟರ ಸಂಘ ಪುತ್ತೂರು ತಾಲೂಕು ಇದರ ಸಾರಥ್ಯದಲ್ಲಿ ಯುವ ಬಂಟರ ಸಂಘ, ವಿದ್ಯಾರ್ಥಿ ಬಂಟರ ಸಂಘ, ಬಂಟರ ಸಂಘ ಪುತ್ತೂರು ತಾಲೂಕು ಇವರ ಸಹಕಾರದೊಂದಿಗೆ ಮಹಿಳಾ ದಿನಾಚರಣೆ, ಸಾಧಕರಿಗೆ ಸನ್ಮಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಹಾಗೆ ಈ ಈ ಕಾರ್ಯಕ್ರಮಕ್ಕೆ ನಮ್ಮ ಬಂಟ ಬಾಂಧವರೆಲ್ಲರೂ ಸೇರಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮಾರ್ಚ್ ಹನ್ನೊಂದು ಬಂಟರ ಭವನ ಪುತ್ತೂರು ಎಲ್ಲರೂ ಬಂದು ಸಹಕರಿಸಬೇಕಾಗಿ ನಾನು ಕೇಳಿಕೊಳ್ತೇನೆ.
ಎಲ್ಲಂಚಿ ಮಾರ್ಚ್ ಪತ್ತೊಂಜಿನ ತಾರೀಕಿಗೆ ಮಹಿಳಾ ದಿನಾಚರಣೆಯನ್ನು ಬಾರಿ ಗೌಜಿ ಗಮ್ಮತ್ತಿಡು ನಡಪಾಯರ ಉಂಡು ನಮ್ಮ. ಅಂಚಾದ್ ಆನಿದ ಕಾರ್ಯಕ್ರಮ ದಾದಂದ್ ಪಂಡ ಉದ್ಘಾಟನೆ ಆಯ್ನ ಹಿಡಿದು ಬುಕ್ಕ ಭಜನಾ ಕಾರ್ಯಕ್ರಮ ನಮ್ಮ ಮಹಿಳಾ ವಿಭಾಗದ ಸದಸ್ಯರನ್ನ ಒಟ್ಟು ಸೇರಿಗೇಡು ನಡಪೇರ ಉಂಡು. ಅಂಚನೆ ಐರ್ದು ಬುಕ್ಕ ಒಂಜಿ ಆ ಭರತನಾಟ್ಯ ಒಂಜಿ ನಡಪೇರ ಉಂಡು. ಐರ್ದು ಬುಕ್ಕ ಆ ಸಭಾ ಕಾರ್ಯಕ್ರಮ ಆಯರ ಉಂಡು. ಐಟ್ ಪೂರ ಎಡೆಡ್ಡೆ ಸಾಧಕರಿಗೆ ಸನ್ಮಾನ ಮನ್ಪೆರೆ ಉಂಡು. ಐಡ್ದುಕ ಮಧ್ಯಾಹ್ನದ ಬುಕ್ಕ ಬಾರಿ ಶೋಕುದ ಒಂಜಿ ಮಹಿಷಾಮರ್ದಿನಿ ಪನ್ಪುನವು ಮಹಿಳಾ ಒಟ್ಟು ಸೇರಿಗೆಡು ಒಂಜಿ ಯಕ್ಷಗಾನ ಕಾರ್ಯಕ್ರಮ ಉಂಡು. ಅಂಚಾದ್ ಮಾತೆರ್ಲ ಈ ಕಾರ್ಯಕ್ರಮಕ್ಕೆ ಬತ್ತದು ಈ ಕಾರ್ಯಕ್ರಮನ ಒಂಜಿ ಪೊರ್ಲುಡೆ ಯಶಸ್ವಿ ಮಲ್ತು ಕೊರಡು ಪಂಡ್ದ್ ಕೇನೊಂದುಲ್ಲೆ. ಅಂಚನೆ ಮಾತ ಮಹಿಳಾ ವಿಭಾಗದ ಮಾತ ಸದಸ್ಯರನ್ನ ಒಟ್ಟು ಸೇರಿಗೆಡು ಈ ಕಾರ್ಯಕ್ರಮ ಬಾರಿ ಪೊರ್ಲುಡು ನಡಪು ನಡಪೇರು ಉಂಡು. ಸೊ ಮಾತೆರ್ಲ ಕಾರ್ಯಕ್ರಮಕ್ಕೆ ಬತ್ತದು ಯಶಸ್ವಿ ಮಲ್ತದು ಕೊರಡು ಪಂಡದು ಯಾನು ಮಾತ ಮಹಿಳಾ ವಿಭಾಗದ ಸದಸ್ಯರು ಪರವಾದ ಕೇನೊಂದುಲ್ಲೆ.